ಜನಪ್ರತಿನಿಧಿಗಳಿಗೆ ಎತ್ತ ಗಮನ ಹರಿಸಿ. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ರೈತರ ಜೀವನಾಡಿ ಎಂದೇ ಹೇಳುವ ತುಂಗಾಕೆಡ ನಾಲೆಯಲ್ಲಿ ಹೂಳು ತುಂಬಿಕೊಂಡು ನಾಲೆಯಲ್ಲಿ ಜಾಲಿ ಗಿಡಗಳು ಬೆಳೆದು ನಿಂತಿದೆ. ಒಟ್ಟು 3277 ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ ಒದಗಿಸುವ ಈ ಕಾಲುವೆಗಳ ವ್ಯವಸ್ಥೆ ಅವ್ಯವಸ್ಥೆಯಾಗಿದ್ದು, ಇದು 101.6 ಕಿಲೋಮೀಟರ್ ಉದ್ದ ಇದ್ದು, ಕಾಲುವೆಗೆ ಸಿಮೆಂಟ್ ಕಾಮಗಾರಿ ನಡೆದಿದ್ದು, ಈ ಕಾಮಗಾರಿ ಕಳಪೆಯಾಗಿದೆ ಎಂದು ಸಾರ್ವಜನಿಕರು ಆರೋಪ ಮಾಡಿದ್ದಾರೆ. ಕೂರುವ, ದೊಡ್ಡಗಿರಿ, ಗೋವಿನಕೋವಿ, ಹರಳಳ್ಳಿ, ದಿಡಗೂರು, ಹಿರೇಮಠ, ಬಳೇಶ್ವರ ಗ್ರಾಮದ ವರೆಗೂ ನಾಲೆ ನೀರು ಸರಬರಾಜು ಆಗುತ್ತದೆ. ಹರಳಹಳ್ಳಿ ಗ್ರಾಮ ಹತ್ತಿರ ಇರುವ ಕಾಲುವೆಯ ನೀರು ತುಂಬಿಕೊಂಡ್ರೆ ಕಾಲುವೆಗಳ ಪಕ್ಕ ಇರುವ ಮನೆಗಳಿಗೆ ನೀರು ನುಗ್ಗುತ್ತದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕಾಲುವೆಗೆ ನೀರು ಹರಿಸುವ ಮೊದಲೇ ಕಾಲುವೆಗಳ ಹೂಳು ಮತ್ತು ಜಾಲಿ ಗಿಡಗಳನ್ನ ಕಡಿದು ನೀರು ಸರಾಗವಾಗಿ ಹರಿಯಲು ಅನುವು ಮಾಡಿಕೊಡಬೇಕು ಎಂದು ರೈತ ಬಸವರಾಜ ಹೇಳಿದರು. ಕಾಲುವೆಗೆ ನೀರು ಬಂದ ಸಮಯದಲ್ಲಿ ನೀರಿನಲ್ಲಿ ಜೆಸಿಬಿ, ಇಟಾಚಿಗಳನ್ನ ತಂದು ಕೆಲಸ ಮಾಡಲು ನೀರಾವರಿ ಇಲಾಖೆ ಇಂಜಿನಿಯರ್ ಬರುತ್ತಾರೆ ಎಂದು ಹೇಳಿದರು. ಇನ್ನಾದರೂ ಇಲಾಖೆ ಅಧಿಕಾರಿಗಳು ಹಾಗೂ ತಾಲೂಕು ಶಾಸಕರು ಇತ್ತ ಗಮನ ಹರಿಸಿ ಎಂದು ರೈತರ ನಮ್ಮ ವಾಹಿನಿ ಮೂಲಕ ಮನವಿ ಮಾಡಿದ್ದಾರೆ. Prabhakar DM, NKS TV4 news, Honnali.
ನಮ್ಮ ಹೆಸರು ಪ್ರವೀಣ್ ಅಂತ. ಇಲ್ಲೇ ನಾವು ಹಳ್ಳಳ್ಳಿ ಗ್ರಾಮ ವಾಸದವರು. ಏನು ಈ ತುಂಗಾ ಎಡದಂಡೆ ನಾಲೆ ಐತಲ್ಲ, ಭಾಳ ಕಸ ಇದೆಲ್ಲ ಬೆಳೆದ್ಬಿಟ್ಟೈತ್ರಿ ಪೂರ್ತಿ. ಬೇಸಿಗೆ ಕಾಲದಾಗ ಒಂದು 6 ತಿಂಗಳು ನೀರೇ ಇರಲ್ಲ ಇಲ್ಲಿ, ಹೌದಾ? ಆ ಟೈಮಲ್ಲಿ ಈ ನಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದಿಷ್ಟು ಕ್ಲೀನ್ ಮಾಡಿಸಿದ್ರೆ ಮಳೆಗಾಲದಲ್ಲಿ ಸರಾಗವಾಗಿ ನೀರು ಹೋಗುತ್ತೆ. ಇಲ್ಲಿ ಹೊನ್ನಾಳಿ ಲಾಸ್ಟ್ ಬಳ್ಳೇಶ್ವರ ಗ್ರಾಮದವರೆಗೂ ಹೋಗುತ್ತೆ ನೀರು. ಈಗ ಹಂಗೇ ಬಿಟ್ಟಿರ್ತಾರೆ. ಈ ಮಳೆಗಾಲದಲ್ಲಿ ನೋಡಿದ್ರೆ ತುಂಬ ಹರಿತವೆ ಕೆಳಗಡೆ. ಇದು ಇಲ್ಲಿ ವಾಸ ಮಾಡಂಗಿಲ್ಲ. ಆಮೇಲೆ ರಸ್ತೆ ಸಹ ಈ ಓಡಾಡೋ ಹೊಲ ನಾವು ರೈತರು ಹೋಗೋಕೆ ಆಗಲ್ಲ. ಜಾಲಿ ಕಂಟಿ ಎಲ್ಲ ಬೆಳೆದಿರ್ತೈತಿ ಇಲ್ಲಿ. ಆಮೇಲೆ ಇಲ್ಲಿ ಏನು ನೋಡೋದು ಇಲ್ಲ, ಇಲ್ಲಿ ಅಧಿಕಾರಿಗಳು ಏನು ಬರೋದೂ ಇಲ್ಲ. ಇಲ್ಲಿ ಹೆಂಗೈತಿ ಇದನ್ನ ನೋಡಲ್ಲ. ಆಮೇಲೆ ಇದು ಕಟ್ಟ ಮಾಡಿದ್ದಾರೆ ಚಾನಲ್ನ, ಅದೇನು ಕಳಪೆ, ಅದ್ರಾಗೇನು ಕಬ್ಬಣದು ಇಲ್ಲ ಏನಿಲ್ಲ. ಮಡ್ಡಿ ಕಲ್ ಸುಮ್ಮನೆ ಹಂಗೆ ತೆಳ್ಳಗೆ ಹೊಡೆದು ಒಂದು ಇಂಚ್ ಹೊಡೆದು ಸುಮ್ಮನೆ ಹೋಗಿದ್ದಾರೆ.
ಸಿಮೆಂಟ್.
ಸಿಮೆಂಟ್ ಬರೇ ಒಳಗಡೆ ಹೊಡೆದು ತೋರಿಸ್ತೀವಿ ಬೇಕಾರೆ, ಅದ್ರ ಸಿಮೆಂಟೇ ಇದೇ ಇಲ್ಲ, ಕಬ್ಬಣನೇ ಇಲ್ಲ. ಇಲ್ಲಿಂದ ಮುಂದೆ ಇಲ್ಲಿವರೆಗೂ ಒಂದು ಅರ್ಧ ಹಾಕಿದ್ದಾರೆ. ಹೆಂಗೆ ಹೆಂಗೆ ಮಾಡಿದಾರೋ ಸುಮ್ಮನೆ ಒಂದು ತೋರ್ಸಕ್ಕೆ ಮಾಡಿದಾರೋ ಏನೋ ಗೊತ್ತಿಲ್ಲ. ಆ ಕಡೆಯಿಂದ ಇಲ್ಲ. ಬೇಕಾದ್ರೆ ಹೊಡೆದು ತೋರಿಸಿದ್ರೆ ತೋರಿಸ್ತೀವಿ ಬೇಕಾರೆ. ಒಟ್ಟಲ್ಲಿ ನೋಡ್ರಿ, ಯಾವ ಕ್ಲೀನ್ ಇರಲ್ಲ, ಏನಿಲ್ಲ. ಈ ರೀತಿ ಪೆಳೆ ಮುಳ್ಳು ಗಂಟಿ ಎಲ್ಲ ಇರ್ತವೆ. ಮಳೆಗಾಲದಾಗ ಹೆಂಗೆ ನೀರು ಹೋಗ್ತವೆ ಅಲ್ಲಿವರೆಗೂ? ರೈತರಿಗೆ ನೀರು ಹೆಂಗೆ ಮುಟ್ತವೆ? ಇದೆಲ್ಲ ನೋಡ್ಕೋಬೇಕಂತ ವಿನಂತಿ ಹೇಳ್ತೀವಿ ರೀ.